ಈ ಕೊಲೆ ಪ್ರಕರಣ ಎಲ್ಲ ಆದಾಗ ಒಂದು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಅಂತಿರುತ್ತೆ, ಅದಕ್ಕೆ ಒಂದು ಕಾನೂನಿನ ಒಂದು ಕ್ರಮ ಸಂಖ್ಯೆ ಅದು. ಆ ಹೇಳಿಕೆ ಭಾಳ ಮಹತ್ವ ಪಡ್ಕೊಳ್ಳುತ್ತೆ. ಅಂದರೆ ಪ್ರತ್ಯಕ್ಷದರ್ಶಿಗಳು, ಭಾಳ ಹತ್ತಿರದವರು, ಇವರೆಲ್ಲ ಹೇಳಿದಂಥ ಹೇಳಿಕೆಗಳು. ಅಂದರೆ ಅವರಿಗೆ ಈ ಘಟನೆ ಏನು ಹಿನ್ನೆಲೆ ಗೊತ್ತಿರೋದಿಲ್ಲ, ಡೈರೆಕ್ಟಾಗಿ ಹೇಳಿರ್ತಾರೆ ಅವರು. ಆಮೇಲೆ ಅಲ್ಲಿ ಒಮ್ಮೆ ಹೇಳಿಕೆ ಕೊಟ್ಟ ನಂತರ ಕೋರ್ಟ್ ಏನು ಹೇಳುತ್ತೆ, ಪೊಲೀಸರು ಇಲ್ಲದೇ ಇರುವಾಗ ಮತ್ತೊಮ್ಮೆ ಕರೆಯುತ್ತೆ, ನೋಡಪ್ಪ ನಿನಗೆ ಯಾರಾದರೂ ಫೋರ್ಸ್ ಮಾಡಿದ್ರಾ, ಮತ್ತೊಂದು ಮಾಡಿದ್ರಾ, ಹಿಂಗೆಲ್ಲ ಕೇಳುತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ದರ್ಶನ್ನ ಕೆಲವು ಕೆಲಸಗಾರರು ಇರ್ತಾರೆ, ಅವ್ರ ಹತ್ರ ಕೇಳಿ ಅವ್ರಿಗೇನು ಗೊತ್ತಿರೋದಿಲ್ಲ. ಏ ದರ್ಶನ್ ಯಾವಾಗ ಬಂದಿದ್ರು ಮೊನ್ನೆ? ಮೊನ್ನೆ ಬೆಳಗ್ಗೆ ಬಂದರು. ಏನು ತಿಂಡಿ ತಿಂದರು? ತಿಂಡಿ ಇಲ್ಲ, ಜ್ಯೂಸ್ ಮಾತ್ರ ಕುಡಿದ್ರು. ಆಮೇಲೆ ಎಲ್ಲಿಗೆ ಹೋದರು? ಆಮೇಲೆ ಗೊತ್ತಿಲ್ಲ. ಕಾರಲ್ಲಿ ಹೋದ್ರಾ? ಇಲ್ಲ, ಕಾರಲ್ಲಲ್ಲ, ಯಾರೋ ಫ್ರೆಂಡ್ ಬಂದು ಅವ್ರ ಜ ಈ ಥರದ ಹೇಳಿಕೆಗಳು ಗೊತ್ತಾಯ್ತಲ್ಲ. ಸೊ ಅಲ್ಲಿ ವೆರಿ ಇಂಪಾರ್ಟೆಂಟ್ ಅದು. renukaswamy ಕೊಲೆ ಕೇಸ್ ನಟ ದರ್ಶನ್ಗೆ ಕಾನೂನಿನ ಕುಣಿಕೆಗೆ ಇನ್ನಷ್ಟು ಹತ್ತಿರ ಆಗ್ತಾ ಇದೆ. ಪರಮಾಪ್ತರೇ ಯಜಮಾನನಿಗೆ ಗುಂಡಿ ತೋಡ್ತಾ ಇದ್ದಾರೆ ಅನ್ನುವಂಥ ಅನುಮಾನ ಕಾಡ್ತಾ ಇದ್ದಾರೆ. ಗುಂಡಿ ತೋಡ್ತಾ ಇದ್ದಾರೆ ಅಂತಂದರೆ ಅವ್ರ ಪಾಪ ಗೊತ್ತಿರೋದಿಲ್ಲ, ಅವರು ಸತ್ಯವನ್ನು ಹೇಳಿರ್ತಾರೆ. ಆ ಸತ್ಯ ಇವರಿಗೆ ತೊಂದರೆಯಾಗಿ ಪರಿಣಮಿಸುವ ಸಾಧ್ಯತೆ ಇದೆ. ಹೇಗೆ ಸ್ಟೋರಿ ನೋಡಿ.
ನಟ ದರ್ಶನ್ಗೆ ಕಂಟಕ ತಂದ್ರ ಅತ್ಯಾಪ್ತರು. ತಮ್ಮಲ್ಲೇ ಕೆಲಸಕ್ಕಿದ್ದವರಿಂದಲೇ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ. ನಟ ದರ್ಶನ್ renukaswamy ಕೊಲೆ ಕೇಸ್ ಜೈಲಿಗೆ ಸೇರಿ ಇಂದಿಗೆ ಬರೋಬ್ಬರಿ ಒಂದು ತಿಂಗಳಾಯಿತು. ದಿನೇ ದಿನೇ ಡೆವಿಲ್ಗೆ ಕಾನೂನಿನ ಕುಣಿಕೆ ಹತ್ತಿರವಾಗುತ್ತಿದೆ. ಕೊಲೆ ಸಂದರ್ಭದಲ್ಲಿದ್ದ ಸ್ನೇಹಿತರು, ಮನೆ ಕೆಲಸದವರು ದರ್ಶನ್ ವಿರುದ್ಧ ಸಾಲು ಸಾಲು ಸಾಕ್ಷಿಗಳಾಗಿದ್ದಾರೆ. ದರ್ಶನ್ ಸಂಬಳ ನೀಡುವವರೇ ಈಗ ದರ್ಶನ್ ವಿರುದ್ಧ ಸಾಕ್ಷಿಯಾಗಿದ್ದಾರೆ. ಇದರ ಮಧ್ಯೆ ಪೊಲೀಸರು ಸಾಕ್ಷಿಯನ್ನೋ ದಾಖಲಿಸಿದ್ದಾರೆ. ಆದರೆ ಸಂಬಳ ಕೊಟ್ಟ ದಣಿಯ ವಿರುದ್ಧ ಸಾಕ್ಷಿ ಹೇಳಲು ಉಲ್ಟಾ ಹೊಡೆಯುತ್ತಾರಾ ಎಂಬ ಅನುಮಾನದಲ್ಲಿ ಕಾಮಾಕ್ಷಿಪಾಳ್ಯ ಖಾಕಿ ಪಡೆ ಎಲ್ಲರಿಂದಲೂ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲು ಮಾಡಿದೆಯಂತೆ. ಬಾಬುಲ್ ಖಾನ್ ಮನೆ ಕೆಲಸದವ, ಸುಶೀಲಮ್ಮ ಮನೆ ಕೆಲಸದಾಕೆ, ಅಮೀರ್ ಖಾನ್ ಮನೆ ಕೆಲಸದವ, ಮ್ಯಾನೇಜರ್ ಹಣಕಾಸು ವ್ಯವಹಾರ, ಕಾಸ್ಟ್ಯೂಮ್ ಡಿಸೈನರ್ ದರ್ಶನ್ ಪಿಎ. ಇವರೆಲ್ಲರೂ ತನಿಖಾ ಕಾಲದಲ್ಲಿ ಉಲ್ಟಾ ಆಗಬಾರದು ಎಂದು ಎಲ್ಲರಿಗೂ ಸಿಆರ್ಪಿಸಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲಿಸಿದ್ದಾರೆ. ಇಷ್ಟಲ್ಲದೆ ಯಾವುದೇ ಒಂದು ಸಾಕ್ಷಿಯು ದರ್ಶನ್ ಪರ ನಿಲ್ಲದಂತೆ ಎಲ್ಲ ವಿಟ್ನೆಸ್ಗಳನ್ನ ಪೊಲೀಸರು ಪಕ್ಕಾ ಮಾಡಿಕೊಂಡಿದ್ದಾರೆ. Crime bureau Nagaraj, Republic Kannada, Bengaluru.
ಈಗ ಪೊಲೀಸರು ಹೆಂಗೆ ತನಿಖೆ ಮಾಡ್ತಾರೆ, ಯಾವ ಟೈಮಿಂಗ್ಸು ವೆರಿ ಇಂಪಾರ್ಟೆಂಟ್, ಎಲ್ಲ ಮಾಹಿತಿಗಳು ಸಿಗೋದು ಯಾವಾಗ ನೋಡಿ. renukaswamy ಸತ್ತಿದ್ದು ಆರೂವರೆಯಿಂದ ಏಳು ಗಂಟೆ. ಆ ಸತ್ತ ನಂತರ ಏನು ಮಾಡಿದರು? ಸತ್ತ ನಂತರ ಆರೂವರೆಯಿಂದ ಹನ್ನೆರಡು ಗಂಟೆ ತನಕ, ಆರೂವರೆಯಿಂದ ಏಳು ಸತ್ತದ್ದು. ಆಮೇಲೆ ಏನು ಮಾಡಿದ್ರು ಇವರೆಲ್ಲ? ಅದು ಇಂಪಾರ್ಟೆಂಟ್ ಆಗುತ್ತೆ. ಆ ಐದು ಗಂಟೆ ರಹಸ್ಯ, ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಏಳು ಏಳರಿಂದ ಶುರು ಆಗುತ್ತೆ, ಸತ್ತ ನಂತರ ಶುರು ಆಗುತ್ತೆ. ಸಂಜೆ ಏಳು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾರೆ. ಸತ್ತ ನಂತರ ಇವನೇನು ಮಾಡ್ದ, ಇವನೆಲ್ಗೋದ, ಅವನೆಲ್ಗೋದ, ಯಾರಿಗೆ ಫೋನ್ ಮಾಡ್ದ, ಏನು ಮಾತಾಡ್ದ, ಏನು ಕ್ಲೀನ್ ಮಾಡ್ದ, ಏನು ಎಲ್ಲ ಇದು ಮಾಡ್ದ, ಎಣೆ ಎತ್ಕೊಂಡು ಹೋದ, ಇದೆಲ್ಲ. ಆ ಸಮಯವನ್ನು ಪ್ರೈಮ್ ಟೈಮ್ ಅಂತ ಉಲ್ಲೇಖ ಮಾಡುತ್ತೆ ಕಾಕಿ. ಆ ಪೊಲೀಸರ ತನಿಖೆಯ ಟೈಮನ್ನು ಗೋಲ್ಡನ್ ಟೈಮ್ ಅಂತ ಕರೀತಾರೆ. ಇದು ಇಂಪಾರ್ಟೆಂಟ್. ನಿನ್ನೆ ಏನು ಮಾಡಿದರು ದರ್ಶನ್, ಮರುದಿವಸ ಏನು ಮಾಡಿದರು ಅನ್ನೋದಕ್ಕಿಂತ ಆ ಕ್ಷಣ ಕೊಲೆ ಆದ ನಂತರ ಏನು ಮಾಡಿದರು. renukaswamy ಕೊಲೆ ಆಗಿದ್ದು ಕರೆಕ್ಟಾಗಿ ಏಳು ಗಂಟೆಗೆ, ಸರಿಯಾಗಿ ಏಳು ಗಂಟೆಗೆ ಜೀವ ತೆಗೆದಿದ್ರಂತೆ ದರ್ಶನ್ ಅಂಡ್ ಗ್ಯಾಂಗ್. ಯಾರು ತೆಗೆದಿದ್ರು ಇನ್ನೂ ಕ್ಲಾರಿಟಿ ಬರಬೇಕು. ಆಮೇಲೆ ಏನು ಮಾಡ್ತಾರೆ, ಕೊಲೆ ಮಾಡಿ ಕೊಠಡಿಯಲ್ಲಿ ಬಾಡಿಯನ್ನು ಬಿಸಾಕಿದ್ರು. ಏ ತಕೊಂಡಾಗ ಅಲ್ಲಿಡಪ್ಪ ಅಂತ ಹೇಳ್ತಾರೆ ಆ ಸೆಕ್ಯೂರಿಟಿ ಗಾರ್ಡ್ ಇದು. ಅವರು ಕೊಲೆ ಬಳಿಕ ಗಂಟೆಗಟ್ಟಲೆ ಸಾಕ್ಷಿನಾಶ ಮಾಡ್ತಾರೆ. ಏ ಅದನ್ನು ತಗೊಂಡೋಗಿ ಅಲ್ಲಿಡು, ಇದನ್ನು ತಗೊಂಡೋಗಿ ಅಲ್ಲಿಡು, ಕ್ಲೀನ್ ಮಾಡು, ರಕ್ತ ಒರೆಸು, ಬಟ್ಟೆ ಚೇಂಜ್ ಮಾಡು. ಯಾಕಂದರೆ ಅಟ್ಟಿಸ್ಕೊಂಡು ಹೊಡೆದು, ಕರೆಂಟ್ ಶಾಕ್ ಕೊಟ್ಟು, ಲಾರಿಗೆ ಗುದ್ದಿ ಜೀವ ತೆಗೆದಿದ್ರು. ಸಾಕ್ಷಿನಾಶದ ಬಳಿಕ ದರ್ಶನ್ ಸೇರಿದಂತೆ ಹದಿನೈದು ಆರೋಪಿಗಳು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಹೌದಾ, ಹಿಂಗಾಯ್ತಾ, ನೀನು ಆ ಗಾಡಿ ತಗೊಂಬ, ಹೆಣ ಇದರಲ್ಲಿ ಹಾಕು, ನೀವಿಬ್ಬರು ಹೋಗಿ ಹೆಣ ತಗೊಂಡೋಗಿ ಅಲ್ಲಿ ಬಿಸಾಕ್ಬಾ, ಇಲ್ಲಿ ಬಿಸಾಕ್ಬಾ, ಅವನಿಗೆ ಫೋನ್ ಮಾಡು, ಅವನ ಹತ್ರ ಕೇಳು, ಮತ್ತೊಂದು ಕೇಳು, ನೀನು ಅಲ್ಲಿಗೆ ಹೋಗು, ನೀನು ನಾಳೆ ಇಲ್ಲಿಗೆ ಹೋಗು, ಅವನಿಗೆ ದುಡ್ಡು ಕೊಡು ಮೂವತ್ತು ಲಕ್ಷ, ನೀನು ಹೋಗಿ ತಗೊಂಬ, ಹಿಂಗೆಲ್ಲ. ಈ ಐದು ಗಂಟೆ ತನಕ ಕಲೆ ಹಾಕ್ತಾರೆ. ಇಬ್ಬರು ಆರೋಪಿಗಳು ಬಿಟ್ಟು ಉಳಿದೆಲ್ಲರೂ ಸ್ಥಳದಿಂದ ಎಸ್ಕೇಪ್ ಆಗ್ತಾರೆ. ಹಾಂ, ನೀವು ನೋಡ್ರಪ್ಪ, ನೀವು ಇಬ್ಬರು ಏನು ಮಾಡಿ, ನಾಳೆ ಬೆಳಿಗ್ಗೆ ಹೋಗಿ ಸರೆಂಡರ್ ಆಗಿ, ನಾಳೆಲ್ಲ ಹೋಗ್ಬಿಡೋಣ, ಯಾರಿಗೂ ಗೊತ್ತಿಲ್ಲ ನಿನಗೆ ಅಲ್ಲಿ ಅಲ್ಲಿ ಹೋಗಿ ಅವ್ರು ಹೇಳಿ ಹಂಗೆ ಹೇಳ್ಬಿಡ್ತಾರೆ ಒಂದು ಮೂರು ಜನ, ಸರ್ ನಾವು ಕೊಂದು ಬಿಟ್ವಿ ಅಂತೇಳಿ. ಹೌದಾ, ಯಾರು? renukaswamy. ಎಲ್ಲಿಂದ? ಅವರೆಲ್ಲಿ? ಚಿತ್ರದುರ್ಗ. ನೀವೆಲ್ಲಿ? ಗಿರಿನಗರ. ಅರೆ ಬಾಪ್ರೆ, ಚಿತ್ರದುರ್ಗ ಗಿರಿನಗರ ನಿಮ್ಗೇನಪ್ಪ ಕಲೆಕ್ಷನು? ಹಾಂ, ಅಲ್ಲಿ ಗೊತ್ತಾಗತ್ತೆ. ಅಲ್ಲಿ ಮೊಬೈಲ್ ಕೊಡು, ಆ ಮೊಬೈಲ್ ಕೊಟ್ಟ. ಯಾರಿಗೂ? ಅಯ್ಯೋ ಡಿ ಬಾಸ್ಗೆ. ಏನಿದು ಕತೆ? ಏಯ್ ಹೇಳೋ ಅಣ್ಣ, ಸಾರಿ, ಇಷ್ಟ ಆಗಿದ್ದು. ಆ ಇಬ್ಬರಿಂದಲೇ ನಡೆದಿತ್ತು ಸಾಕ್ಷ್ಯನಾಶ ಮತ್ತು ಬಾಡಿ ಶಿಫ್ಟಿಂಗ್ ಕಾರ್ಯ. ಇಬ್ಬರು ಉಳಿದಿದ್ರು. ಎಲ್ಲ ಮಾಹಿತಿ ಕಲೆ ಆಗ್ತಾ ಇದ್ದಾರೆ. ಈ ಐದು ಗಂಟೆಯಲ್ಲಿ ಸಿಕ್ಕಿರೋ ಮಾಹಿತಿ ಇದೆಯಲ್ಲ, ಇದು ಟೈಟ್ ಆಗುವ ಎಲ್ಲ ಸಾಧ್ಯತೆಗಳಿದೆ. ಓಕೆ, ಈ ನಡುವೆ ದರ್ಶನ್ ವಿಚಾರಕ್ಕೆ ಬರ್ತೀನಿ. ಈ ರೇಣುಕಾಸ್ವಾಮಿಯ ಮರಣೋತ್ತರ ಪರೀಕ್ಷೆ ಕಂಪ್ಲೀಟ್ ರಿಪೋರ್ಟ್ ಬಂದಿದೆ. ರೇಣುಕಾಸ್ವಾಮಿಯ ಮರಣೋತ್ತರ ಪರೀಕ್ಷೆ ಕಂಪ್ಲೀಟ್ ರಿಪೋರ್ಟ್, ಯಾವ ಟೈಮಲ್ಲಿ renukaswamy ಪ್ರಾಣ ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ನೋಡಿ, ಚಿತ್ರದುರ್ಗದ renukaswamy ಕೊಲೆ ಪ್ರಕರಣದಲ್ಲಿ ಪೊಲೀಸರು ತಾರ್ಕಿಕ ಹಂತವನ್ನು ತಲುಪಿದ್ದಾರೆ. ಚಾರ್ಜ್ ಶೀಟ್ ಹಾಕಲಿಕ್ಕೆ ಅರ್ಥ ಹತ್ರ ಹತ್ರ ಬಂತು. ನಟ ದರ್ಶನ್ ಹಾಗೂ ಆರೋಪಿಗಳ ವಿರುದ್ಧ ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ನ್ಯಾಯಾಲಯಕ್ಕೆ ರಿಮಾಂಡ್ ಅರ್ಜಿ ಸಲ್ಲಿಸಿದ್ದಾರೆ. ಅದರಲ್ಲೇನಿದೆ, ಪೊಲೀಸರಿಗೆ ಮರಣೋತ್ತರ ಪರೀಕ್ಷೆಯ ಅಂತಿಮ ವರದಿ ಕೂಡ ಲಭ್ಯವಾಗಿದೆ. ಇನ್ನು ಕೃತ್ಯ ನಡೆದ ದಿನ ಸಂಜೆ ಆರೂವರೆಯಿಂದ ಏಳು ಗಂಟೆಯ ಅವಧಿಯಲ್ಲಿ, ನೋಡಿ, ಸಂಜೆ ಆರೂವರೆಯಿಂದ ಏಳು ಗಂಟೆಯ ಅವಧಿಯಲ್ಲಿ renukaswamy ಸಾವನ್ನಪ್ಪಿರಬಹುದು.
ಸಂಜೆ ಆರೂವರೆಯಿಂದ ಏಳು ಅಂತ ಪರೀಕ್ಷೆಯಲ್ಲಿ ಹೇಳಲಾಗಿದೆ. ಅಲ್ಲದೆ renukaswamy ಮೇಲೆ ಸುಮಾರು ನಾಲ್ಕೂವರೆ ತಾಸು ಹಲ್ಲೆ ಮಾಡಲಾಗಿದೆಯಂತೆ. ನಾಲ್ಕೂವರೆ ಗಂಟೆ. ಗಂಭೀರ ಸ್ವರೂಪದ ಗಾಯ, ಮೂಳೆ ಮುರಿತ ಮತ್ತು ರಕ್ತಸ್ರಾವ ಆಗಿದ್ದು renukaswamy ನೋವು ತಡೆಯಲಾಗದೆ ಹಂತ ಹಂತವಾಗಿ ನರಳಿ ನರಳಿ ಸಾವನ್ನಪ್ಪಿದ್ದಾರೆ ಅಂತ ರಿಮಾಂಡ್ ಕಾಪಿಯಲ್ಲಿ ಪೊಲೀಸರು ಕೋರ್ಟ್ಗೆ ತಿಳಿಸಿದ್ದಾರೆ. ಈಗ ಬನ್ನಿ ವಿಚಾರಕ್ಕೆ ಬರ್ತೀನಿ. ಏನದು? ಮೂರು ಪಾಯಿಂಟ್ ನಿಮ್ಮ ಮುಂದೆ ಇಡ್ತೀನಿ. ಎಷ್ಟು ಮಾರಕ ಆಗತ್ತೆ ದರ್ಶನ್ಗೆ ಅಂತ. ಆರೂವರೆಯಿಂದ ಏಳು, very crucial time, golden time ಅಂತಾರೆ ಇದನ್ನು. ದರ್ಶನ್ ಇದ್ದಾಗಲೇ ಸಾವಾಯ್ತಾ? ಆರೂವರೆಯಿಂದ ಏಳು ಗಂಟೆ ಟೈಮಲ್ಲಿ ದರ್ಶನ್ ಇದ್ರ ಅಲ್ಲಿ? ಒಂದು ವೇಳೆ renukaswamy ದರ್ಶನ್ ಇದ್ದಾಗಲೇ ಅಣು ಅಣುವು ನರಳಿ ನರಳಿ ಪ್ರಾಣ ಬಿಟ್ಟಿದ್ದರೆ, renukaswamy ದರ್ಶನ್ ಇದ್ದಾಗಲೇ ಪ್ರಾಣ ಬಿಟ್ಟಿದ್ದರೆ, ಶೆಡ್ಡಲ್ಲಿ ಶೆಡ್ಡಲ್ಲಿ ದರ್ಶನ್ ಇದ್ದಾಗಲೇ renukaswamy ಪ್ರಾಣ ಬಿಟ್ಟಿದ್ದರೆ ದರ್ಶನ್ಗೆ ಸಂಕಷ್ಟ ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್. ಓಕೆ, ಯಾಕಂದರೆ ಹೊಡೆದು ಸಾಯಲು ಬಿಟ್ಟಿದ್ದಕ್ಕೆ ದೊಡ್ಡ ಮಟ್ಟದ ಶಿಕ್ಷೆ ಆಗುತ್ತೆ. ಹೊಡೆದು ಹೊಡೆದು ಸಾಯಿಸಿದ್ದು, ನೀವೇ ಸಾಯಿಸಿದ್ದ ಕ್ಲಿಯರ್ ಆಗಿಬಿಡುತ್ತೆ. ಓಕೆ, ಇದು ಒಂದು. ಎರಡನೇದು, ದರ್ಶನ್ ಹೊಡೆದ ಕಾರಣ ಸತ್ತೋದ್ರು. ದರ್ಶನ್ renukaswamy ಗೆ ಹೊಡೆದಿದ್ದು ನಿಜ, ಒಪ್ಕೊಂಡಿದ್ದಾರೆ. ಸಂಕಷ್ಟ ಎಲ್ಲಿ? ದರ್ಶನ್ ಈಗ ಒಂದು ಸಾಯುವಾಗ ದರ್ಶನ್ ಇದ್ರು, ದರ್ಶನ್ ದೊಡ್ಡ ಕಲ್ಪಿಟ್ ಆಗ್ತಾರೆ. ಎರಡನೇದು, ದರ್ಶನ್ ಹೊಡೆದ್ರು, ಹೊರಟೋಗ್ಬಿಟ್ರು, ಬೇರೆ ಯಾರು ಹೊಡಿಲಿಲ್ಲ. ಒಂದು ಗಂಟೆ ಕಳೆದಂತ ಆತ ಸತ್ತೋಗ್ಬಿಟ್ಟ, ದರ್ಶನ್ ಕಾರಣ ಆಗ್ತಾರೆ. ದರ್ಶನ್ ಹೊಡೆದಿದ್ದಕ್ಕೆ renukaswamy ಮೃತಪಟ್ರ? ನಟ ಹೊಡೆದಿದ್ದಕ್ಕೇನೆ ಪ್ರಾಣ ಹೋಗಿದ್ದಾರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆರೂವರೆಯಿಂದ ಏಳು ಗಂಟೆ ಟೈಮಲ್ಲಿ renukaswamy ಸತ್ತಾಗ ದರ್ಶನಲ್ಲಿ ಇದ್ದರೆ ದರ್ಶನ್ಗೆ ಸಂಕಷ್ಟ ಫಿಕ್ಸ್, ನಂಬರ್ ಒನ್. ಎರಡನೇದು, ದರ್ಶನ್ ಹೊಡೆದಿದ್ದಾರೆ, ಹೊರಟೋಗಿದ್ದಾರೆ, ಬೇರೆ ಯಾರು ಆಮೇಲೆ ಹೊಡಿಲಿಲ್ಲ. ದರ್ಶನ್ ಹೋದ ನಂತರ ಯಾರು ಹೊಡಿಲ್ಲ, ಬಟ್ ಅರ್ಧ ಗಂಟೆ ಕಳೆದ ನಂತರ ಸತ್ತೋಗ್ಬಿಟ್ರ ಯಾರು? renukaswamy. ಆಗಲೂ ದರ್ಶನ್ ಹೊಡೆದ ಕಾರಣಕ್ಕಾಗಿ ಸತ್ತೋದ್ರು ಅಂತ. ಇನ್ನೊಂದು ಅವಕಾಶ ಇದೆ, ಅದೇನು? ದರ್ಶನ್ ಹೋದ ಮೇಲೆ ಸಾವು. ಯಾಕೆ? ದರ್ಶನ್ ಹೋದ್ಮೇಲೆ ರೇಣುಕಾ ದರ್ಶನ್ ಹೊಡಿತಾರೆ, ಹೊರಟೋಗ್ತಾರೆ. ದರ್ಶನ್ ಹೋದ ನಂತರ ಈ ಬಾಲಂಗೋಚಿಗಳಿದಾರಲ್ಲ, ಅವರು ಹೊಡಿತಾರೆ ದಡ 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 ದಡ. ಅದೇ ಕಾರಣಕ್ಕೆ renukaswamy ಸತ್ತೋದ್ರೆ ಅಲ್ಲಿ ಕಂಪ್ಲೇಂಟ್ ಇವರ ಮೇಲೆ ಬರುತ್ತೆ. ಅಂದರೆ ಕೇವಲ ದರ್ಶನ್ ಮಾತ್ರವಲ್ಲ, ಇವರು ಹೊಡೆದದಕ್ಕೆ ಸತ್ರು.
ಸ್ವಲ್ಪ ಕಡಿಮೆ ಆಗಬಹುದು ಶಿಕ್ಷೆ, ಶಿಕ್ಷೆ ಆಗೇ ಆಗತ್ತೆ. ಅರ್ಥ ಆಯ್ತಾ ನಿಮಗೆ? ದರ್ಶನ್ ಹೋದ್ಮೇಲೆ ಮೃತಪಟ್ಟಿದ್ದರೆ ಸ್ವಲ್ಪ ರಿಲೀಫ್ ಫಿಕ್ಸ್. ಮೂರು ಪಾಯಿಂಟ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ದರ್ಶನ್ ಇದ್ದಾಗಲೇ ಸಾವನ್ನಪ್ಪಿದ್ರೆ ದರ್ಶನ್ಗೆ ಈ ಕಾನೂನು ಕುಣಿಕೆಯನ್ನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ದರ್ಶನ್ ಹೊಡೆದ್ರು, ಆಮೇಲೆ ಯಾರು ಹೊಡೆದಿಲ್ಲ, ಆದರೆ ಆತ ಸತ್ತೋಗ್ಬಿಟ್ಟ, ದರ್ಶನ್ ಮತ್ತೊಮ್ಮೆ ಸಿಕ್ಕಾಕೋತಾರೆ. ದರ್ಶನ್ ಹೊಡೆದ್ರು, ಹೊರಗಿದ್ರು, ಅವ್ರು ಇರಲಿಲ್ಲ, ಹುಡುಗರೆಲ್ಲ ಹೊಡೆದ್ರು, ಆಗ ಸತ್ರು, ಆಗ ಒಂದು ಐದು ಪರ್ಸೆಂಟ್ ಶಿಕ್ಷೆ ಕಡಿಮೆ ಆಗ್ಬೋದು, ಬಟ್ ಶಿಕ್ಷೆ ಆಗುತ್ತೆ.